Audio Jungle. Audio Jungle.
ನರೇಗಲ್ನಲ್ಲಿ ತಿರಂಗಾ ಯಾತ್ರೆಯ ಸಂಭ್ರಮ. ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದ ನಾಗರಿಕರು ಹಾಗೂ ನಿವೃತ್ತ ವೀರ ಯೋಧರ ಸಂಘದ ವತಿಯಿಂದ ಭಾರತೀಯ ಸೈನಿಕರಿಗೆ ನೈತಿಕ ಬೆಂಬಲ ಸೂಚಿಸುವ ಸಂಕೇತವಾಗಿ ಮಂಗಳವಾರ ತಿರಂಗಾ ಯಾತ್ರೆ ನಡೆಯಿತು. ಈ ಯಾತ್ರೆಯು ನರೇಗಲ್ ಪಟ್ಟಣದ ಕುಂತಿ ಮಲ್ಲಪ್ಪನ ದೇವಸ್ಥಾನದಿಂದ ಆರಂಭವಾದ ತಿರಂಗಾ ಯಾತ್ರೆಯಲ್ಲಿ ದೇಶಭಕ್ತಿಯ ಜಯಘೋಷ ಕೂಗುತ್ತಾ ಗ್ರಾಮ ದೇವತೆ ದೇವಸ್ಥಾನ, ಗಜಾನನ ದೇವಸ್ಥಾನ, ಡಾಕ್ಟರ್ ಕಾಳೆ ಆಸ್ಪತ್ರೆ, ಹಳೆ ಬಸ್ ನಿಲ್ದಾಣ, ಜಕ್ಕಲಿ ಕ್ರಾಸ್ ಮೂಲಕ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದ ಹತ್ತಿರ ಬಂದು ಸಂಪನ್ನಗೊಂಡಿತು. ಈ ವೇಳೆ ಯಾತ್ರೆಯ ಉದ್ದೇಶಿಸಿ ಮಾತನಾಡಿದ ಹಿರೇಮಠದ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಗಳು, ಶಾಂತಿಪ್ರಿಯವಾದ ಭಾರತಕ್ಕೆ ತುಳಿಯಲು ಬಂದವರಿಗೆ ದಿಟ್ಟ ಎಚ್ಚರಿಕೆಯನ್ನ ನೀಡುವುದು ಗೊತ್ತು. ಆಪರೇಷನ್ ಸಿಂಧೂರದ ಮೂಲಕ ನಮ್ಮ ಸೈನಿಕರು ಸಾಬೀತುಪಡಿಸಿದ್ದಾರೆ. ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡ ತಿರಂಗ ಯಾತ್ರೆ ಶ್ಲಾಘನೀಯ ಅಂತ ಹೇಳಿದರು. ಬಿಜೆಪಿ ರೋಣ ಮಂಡಳ ಅಧ್ಯಕ್ಷ ಉಮೇಶ್ ಮಲ್ಲಾಪುರ್ ಅವರು ಕೂಡ ಮಾತನಾಡಿದರು. ಜನರನ್ನ ಗುರಿಯಾಗಿಸದೆ ಉಗ್ರರನ್ನ ಹಾಗೂ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿರುವುದನ್ನ ಜಗತ್ತೇ ಮೆಚ್ಚಿಕೊಂಡಿದೆ. ಇಂದಿನ ಯುವ ಶಕ್ತಿಗೆ ದೇಶಭಕ್ತಿಯ ಅರಿವು ಮೂಡಿಸುವ ಕೆಲಸವಾಗಬೇಕು ಎಂದರು. ಮುಖಂಡ ಅಶೋಕ್ ನವಲಗುಂದ, ಯುದ್ಧ ಮುಂದುವರೆದರೆ ನನ್ನ ಅರ್ಧ ಆಸ್ತಿ ದೇಶಕ್ಕೆ ನೀಡುತ್ತೇನೆ ಅಂತ ಪ್ರಮಾಣ ಮಾಡಿದರು. ಈ ಸಮಯದಲ್ಲಿ ಮುತ್ತಣ್ಣ ತೋಟಪ್ಪ ಕಡಗದ್, ಶಶಿಧರ ಸಂಕನಗೌಡರ್, ಬಿಕೆ ಪೊಲೀಸ್ ಪಾಟೀಲ್, ರಘುನಾಥ ಕೊಂಡಿ, ಬಸವರಾಜ ಕೊಟಗಿ, ಶ್ರೀಶೈಲಪ್ಪ ಬಂಡಿಹಾಳ್, ಯಲ್ಲಪ್ಪ ಮಣ್ಣುಡರ್, ಮಂಜುನಾಥ ಹೆಗಡೆ, ಮಹೇಶ ಶಿವಶಿಂಪರ್, ಪ್ರಕಾಶ ಪಾಯಪ್ಪಗೌಡ್ರ, ನಿಂಗಪ್ಪ ಕಣವಿ, ಶಿವಪುತ್ರಪ್ಪ ಸಂಗನಾಳ್, ಅ ಕೆ ಚವ್ಹಾಣ್, ಬಾಲಾಜಿ ಬೋಸಲೆ, ಮಂಜುನಾಥ ಕಮಲಾಪುರ್, ಎಸ್ ಎ ಇಟಗಿ ಉಪಸ್ಥಿತರಿದ್ದರು. ವರದಿ media head S V Sankanagoudar, Naregal.
ಅದು ನಮ್ಮ ಕಾನೂನಿನೊಳಗೂ ಅಪರಾಧ ಅಂತ ಅನ್ಸ್ಕೊಳ್ತದ. ಇಂತಹ ಸಂದರ್ಭದೊಳಗ ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿಗಳನ್ನ ಬೇರೆದವ್ರನ್ನ ಕೊಲ್ತಾರಂದ್ರ ಅದು ಹಿಂಸೆ ಅಂತ ಅನಿಸ್ಕೊಳ್ತದೆ. ಆ ಕೊಲ್ಲುವ ಕೆಲಸವನ್ನು ಯಾರು ಮಾಡ್ಕೊಂಡು ಬರ್ತಾರ ಅದು ಅಪರಾಧ. ಆ ಕೊಲ್ಲಲಿಕ್ಕೆ ಯಾರು ಪ್ರೇರಣೆ ನೀಡಿರ್ತಾರ ಅದು ಒಂದು ಅಪರಾಧ. ಹಾಗಾದ್ರೆ ಅಪರಾಧಿಗಳಿಗೆ ಶಿಕ್ಷೆಯನ್ನು ಶಿಕ್ಷೆಯನ್ನ ನೀಡಬೇಕು. ಯಾರು ನೀಡಬೇಕು ಅಂದ್ರೆ ಅದಕ್ಕೆ ಸಮರ್ಥರಾದವರೇ ನೀಡಬೇಕು.
ಅಂತ ಸಾಮರ್ಥ್ಯ ಅದು ಯಾರಿಗದ ಅಂದ್ರೆ ನಮ್ಮ ದೇಶದ ವೀರ ಯೋಧರಿಗೆ ಅದ. ಆ ವೀರ ಯೋಧರು ಆ ಕೆಲಸವನ್ನ ಇವತ್ತು ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮಲ್ಲಿ ಹಿಂದೂಗಳು ಅಂತ ನೀವೆಲ್ಲ ಅಂತೀರಿ. ಹಿಂದೂ ಅನ್ನೋ ಪದ ಅದು ಏನ್ ಅರ್ಥ ಅಂದ್ರ ಹಿಂಸೆಯ ದೂಯತೆ ಇತಿ ಹಿಂದೂ. ಅಂದ್ರೆ ಹಿಂಸೆ ಅಂದ್ರೆ ಏನು? ಅದು ಗೊತ್ತಲ್ಲ ಇಲ್ಲದೆ ಇರುವಂತವು. ಅಹಿಂಸೆ ಅದ್ರ ಬಗ್ಗೆ ಬಹಳ ಅಭಿಮಾನ ಉಳ್ಳಂತ ಅವ್ರಿಗೆ ಹಿಂದೂಗಳು ಅಂತ ನಾವು ಕರ್ಕೊಂಡು ಬರ್ತೇವೆ. ಅಂದ್ರ ಅಹಿಂಸಾ ಪರಿಪಾಲನೆ ಅಂತಂದ್ರೆ ಆ ಹಿಂಸೆಯನ್ನ ಸಹಿಸಿಕೊಂಡು ಇರೋದು ಅಂತ ಅರ್ಥ ಅಲ್ಲ. ಅದಕ್ಕೆ ಸಂದರ್ಭ ಬಂದ್ರೆ ಅದಕ್ಕೆ ಉತ್ತರವನ್ನ ನಾವು ಕೊಡ್ಬೇಕಾಗ್ತದ. ಆ ಕೆಲಸವನ್ನ ನಮ್ಮ ವೀರ ಯೋಧರು ಇವತ್ತು ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ವೀರ ಯೋಧರನ್ನ ನಾವು ಮೆಚ್ಕೋಬೇಕು. ಬಹುಶಃ ಇದುವರೆಗೆ ಭಾರತ ದೇಶ ಇವತ್ತು ಪ್ರಗತಿಯಲ್ಲಿದೆ ಅಂತ, ಪ್ರಗತಿಯನ್ನ ಈಗ ಬಹಳಷ್ಟು ಸಾಧಿಸಿದೆ. ಅದಕ್ಕೆ ಸಾಕ್ಷಿ ಅಂದ್ರ ಮೊನ್ನೆ ನಡೆದ ಒಂದ್ ಎರಡಾ ದಿವಸದ ಯುದ್ಧದ ಒಳಗೆ ಎಷ್ಟು ಸಾಮರ್ಥ್ಯ ಅಂದ್ರೆ ಬರೇ ಪಾಕಿಸ್ತಾನದವ್ರಿಗೆ ಅಷ್ಟೇ ಅಲ್ಲ, ಭಾರತ ಎಷ್ಟು ಪ್ರಗತಿ ಸಾಧಿಸ್ಯದ, ಎಷ್ಟು ಪ್ರಬಲ ಆಗ್ಯದ, ಎಷ್ಟು ಶಕ್ತಿ ಸಂಪನ್ನ ಆಗ್ಯದ ಅಂದ್ರ ಇಡೀ ಪ್ರಪಂಚದ ಎಲ್ಲಾ ದೇಶಗಳಿಗೂ ಕೂಡ ಎರಡೇ ದಿವಸದ ಒಳಗ ಅದನ್ನ ಸಾಮರ್ಥ್ಯ ನಮ್ಮ ವೀರ ಯೋಧರು ಅಲ್ಲಿ ತೋರಿಸಿಕೊಟ್ಟಿದ್ದಾರೆ. ಹಾಗೇನೆ ಬಹುಶಃ ಆ, ಇವತ್ತು ಚೀನಾದವರು ಕೂಡ ನೀವೆಲ್ಲ ಕೇಳಿದಿರಿ, ಮೊನ್ನೆ ಯುದ್ಧ ನಡೆದಾಗ ನಾವು ಕೊಟ್ಟ ಅಸ್ತ್ರವನ್ನ ಶಸ್ತ್ರವನ್ನ ಏನದಾವಲ್ಲ ಆಯುಧಗಳು ಅವನು ಬಳಸಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅವ್ರು ಯಾಕೆ ಹೇಳಿದ್ರು? ಅವು ಚೈನಾ ಸಟ್ಟು, ಅವು ಹೆಂಗದವ ಏನು, ಅವನು ಹೊಡೆದು ಉಳಿಸ್ಯಾರ ನಮ್ಮ ವೀರ ಯೋಧರು, ಅವನು ಹೊಡೆದು ಉಳಿಸ್ಯಾರ. ಹಾಗೇನು ಮತ್ತೆ ಪಾಕಿಸ್ತಾನ ಈಗ ಒಂದು ಐದಾರು ವರ್ಷಗಳ ಹಿಂದೆ ನೀವೆಲ್ಲ ಟಿವಿಯಾಗ ನೋಡಿರ್ಬೋದು, ಆ ಒಂದು ಪಾಕಿಸ್ತಾನದ ಟಿವಿಯ ನಿರೂಪಣೆ ಮಾಡುವಂತ ಆ ಹೆಣ್ಣುಮಗಳು ಒಂದಿಷ್ಟು ಅದು ಏನಿರ್ತಾವಲ್ಲ ಅವು ರಾಕೆಟ್ಗಳು ಅವು ಎಲ್ಲ ಇರ್ತಾವಲ್ಲ, ಅವನ್ ಮಿಷನ್ ಅವನ್ ಚಿತ್ರಗಳನ್ನ ಇಟ್ಕೊಂಡು ಒಂದೊಂದರ ಮುಂದೆ ಇಟ್ಕೊಂಡು ತೋರಿಸ್ತಿದ್ಲು. ಅದನ್ನ ನೋಡಿ ಗಾಬರಿ ಆಗಿದ್ ಜ್ಞಾನ. ಅದು ಒಂದು ಮುಂದೆ ಇಟ್ಕೊಂಡು ಇದು ಹಾಕಿಬಿಟ್ರ ಬೆಂಗಳೂರು ಡಮಾರ್, ಇದು ಹಾಕಿಬಿಟ್ರೆ ಬಾಂಬೆ ಡಮಾರ್ ಅಂತ ಹೇಳ್ತಿದ್ರು ಅದ್ರಾಗ. ಈಗ ನೋಡಿದ್ರೆ ಗೊತ್ತಾಗ್ತದ ಅವೆಲ್ಲ ಟುಸ್ ಪಟಾಕಿಗಳು ಅಂತೇಳಿ ಅರ್ಥ ಹಾಕಿಕೊಂಬರ್ತದ. ಅಂತ ಶಕ್ತಿ ಇವತ್ತ ನಾವು ವೀರ ಯೋಧರು ನಾವು ಬೆಳೆಸಿಕೊಂಡಿದ್ದಾರೆ. ಬಹಳ ಹೆಮ್ಮೆ ಅನಿಸ್ತದ. ಮೊನ್ನೆ ಒಂದು ಹಳ್ಳಿ ಒಳಗ ಪುರಾಣಕ್ಕೆ ಹೋಗಿದ್ದೆ. ಪುರಾಣ ಹೇಳೋ ಮುಂದೆ ಹುಡುಗರಿಗೆ ಸನ್ಮಾನ ಮಾಡಿದ್ರು. ಯಾಕೆ ಸನ್ಮಾನ ಮಾಡಿದ್ರೆ? ಇಲ್ರಿ, ಈಗ ಯುದ್ಧಕ್ಕೆ ಕರೆ ಬಂದದ, ನಮ್ಮ ಊ- ಊರಾಗಿನ ಹುಡುಗ್ರು ಅಲ್ಲಿ ಹೊಂಟಾರ, ಆಶೀರ್ವಾದ ಮಾಡ್ರಿ ಅಂತ ಅನ್ಕೊಂಬಂದ್. ಅದ್ರ ಜೊತೆ ಜೊತೆಗೆ ಅವ್ರ ಮದುವೆನೂ ಮೊನ್ನೆ ಮೊನ್ನೆ ಜಾತ್ರೆ ಒಳಗ ಮದುವೆ ಆಗಿದ್ವು ಅವ್ರು. ಮತ್ತೆ ಅಂತ ಒಂದು ತ್ಯಾಗ ಗುಣ, ಆ ವಯಸ್ಸಿನ ಒಳಗ ಎಲ್ಲಾ ಬಿಟ್ಟು ಹೋಗುವಂತ ವೀರತ್ವ ನಮ್ಮ ಮೊದಲಿಂದನೂ ಕೂಡ ನಮ್ಮ ದೇಶದೊಳಗ ಅದ ಅದ ಅಂತ ವೀರ ಸೈನಿಕರಿಗೆ ನಾವು ಗೌರವ ಸಲ್ಲಿಸಬೇಕು. ಅಂತ ಅದೇ ರೀತಿಯ ಪ್ರೇರಣೆಯನ್ನು ಮುಂದಿನ ಪೀಳಿಗೆಗೂ ನೀಡಿದಾಗ ಅದು ಮುಂದೆ ಪರಂಪರೆ ಮುಂದುವರ್ಕೊಂಡು ಹೋಗ್ತದ ಅನ್ನೋ ಮಾತುಗಳನ್ನ ತಿಳಿಪಡಿಸಿ, ಮಳೆ ಬರ್ತಾ ಇದ್ರು ಇಷ್ಟೆಲ್ಲಾ ಗಟ್ಟಿಯಾಗಿ ನಿಂತ್ಕೊಂಡ್ರಿ ಅಂದ್ರೆ ಬೇರೆ ಕಾರ್ಯಕ್ರಮ ಇದ್ರೆ ಹೋಗ್ಬಿಡ್ತಿದ್ರಿ ನೀವೆಲ್ಲ. ಇದು ದೇಶದ ಕಾರ್ಯಕ್ರಮ, ರಾಷ್ಟ್ರದ ಕಾರ್ಯಕ್ರಮ. ನಾವೆಲ್ಲ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಪರಂಪರೆ, ಬೇರೆ ಬೇರೆ ಆಚಾರ ವಿಚಾರ ನಮ್ಮ ಮನೆ ಒಳಗದಾವ್. ನಮ್ಮ ಮನೆ ಬಿಟ್ಟು ಹೊರಗೆ ಬಂದ್ವಿ ಎಲ್ಲರಿಗೂ ಒಂದೇ ಧರ್ಮ. ಆ ಧರ್ಮ ಯಾವುದು ಅಂದ್ರೆ ರಾಷ್ಟ್ರ ಧರ್ಮ ಅನ್ನೋದನ್ನ ನಾವು ನೆನಪಿಡಬೇಕು ಅನ್ನೋ ಮಾತುಗಳನ್ನ ತಿಳಿಪಡಿಸಿ ನನ್ನ ಮಾತುಗಳನ್ನ ಆಡಿಸಿದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ.